ಪಾಠ ಆರು, ಹನಿಗೂಡಿದರೆ ಹಳ್ಳ. ಏನು ಹಳ್ಳ? ಇದ್ರ ಬಗ್ಗೆ ನಾವು ಜಲಚಕ್ರ ಅಂದ್ರೇನು, ನೀರು ಹೆಂಗೆ ರೀಸೈಕಲ್ ಆಗುತ್ತೆ, ಪುನಃ ಹೆಂಗೆ ಬರ್ತೈತೆ ಅನ್ನೋದನ್ನು ಒಂದು ಹಾಡಿನ ಮೂಲಕ ಇದನ್ನು ನೀನು ನಿಮ್ಮ ತರಗತಿಯಲ್ಲಿ ಟೀಚರ್ಸ್ ಹೇಳಿರ್ತಾರೆ. ಈಗಾಗಲೇ ನಮಗೆ ಗೊತ್ತಿದೆ, ಅತಿ ಹೆಚ್ಚು ಭೂಮಿಯನ್ನು ಸುತ್ತುವರೆದಿರುವಂಥದ್ದು ನೀರು. ಇದು ಆವಿಯಾಗುತ್ತೆ, ಆವಿಯಾಗಿ ಸಾಂದ್ರೀಕರಣಗೊಳ್ಳುತ್ತೆ, ಆಮೇಲೆ ಮೋಡ ಆಗುತ್ತೆ, ಆಮೇಲೆ ಮಳೆ ಸುರಿತೈತೆ. ಈ ಚಿತ್ರವನ್ನು ಆ ಮಳೆ ನದಿಗಳಿಗೆ, ಸಾಗರಗಳಿಗೆ ಮತ್ತು ಹಳ್ಳ ಕೊಳ್ಳಗಳಿಗೆಲ್ಲ ತುಂಬಿಕೊಂಡು ಬರ್ತೈತೆ. ಹೌದಾ? ಇದು ನಾವು ಜಲಚಕ್ರ ಅಂತೇಳಿ ಕರಿತೀವಿ. ನಿನ್ನ ಮನೆಯಲ್ಲಿ ನೀರು ಆವಿಯಾಗುವುದನ್ನು ಎಲ್ಲಿ ನೋಡಿದೀಯಾ? ಅಡುಗೆ ತಯಾರಿಕೆಯ ವೇಳೆ ಅನ್ನ ಬೇಯಿಸುವಾಗ ಕುಕ್ಕರ್ ಮೂಲಕ ನೀರು ಆವಿಯಾಗಿ ಬರುತ್ತದೆ. ಅಂದರೆ ಸೌಂಡ್ ಮಾಡಿಕೊಂಡು ನೀರು ಆವಿಯಾಗಿ ಬರ್ತದೆ. ಹೌದಾ? ಇಲ್ಲಿ ನೋಡ್ರಿ, ಇಲ್ಲಿ ನೀರು ಆವಿಯಾಗಿ ಹೋಗ್ತಿರುವಂಥದ್ದನ್ನು ಇಲ್ಲಿ ನಾವು ಕಾಣ್ಬೋದು. ಬೆಂಕಿಯನ್ನು ಹಚ್ಚಿದಾಗ ನೀರು ಆವಿಯಾಗಿ ಹೋಗ್ತಿದೆ. ನೆಕ್ಸ್ಟ್ ಬಂದರೆ, ನೀನೀಗ ಮಾಡಿದ ಈ ಪ್ರಯೋಗದಲ್ಲಿ ಗಮನಿಸಿದ ವ್ಯತ್ಯಾಸವನ್ನು ಕೊಟ್ಟಿರುವ ಜಾಗದಲ್ಲಿ ಬರಿ. ನೀರು ಏನಾಗುತ್ತೆ? ಬಿಸಿಯಾದಂತೆ ಆವಿಯಾಗಿ ಮೇಲೆ ಹೋದಂತೆ ಪಾತ್ರೆಯಲ್ಲಿ ನೀರು ಕಡಿಮೆ ಆಗುತ್ತಾ ಹೋಯಿತು. ಹೌದ್ರಾ? ನಾವೆಷ್ಟು ಬಿಸಿ ಮಾಡ್ತೀವಿ, ನೀರು ಆವಿಯಾಗಿ ಹೋಗುತ್ತೆ, ಪಾತ್ರೆಯಲ್ಲಿದ್ದಂಥ ನೀರು ಕಡಿಮೆ ಆಗುತ್ತಾ ಹೋಗುತ್ತೆ. ಈ ಒಂದು ಪ್ಲಾಸ್ಟಿಕ್ ಚೀಲವನ್ನು ತಕ್ಕೊಂಡ್ಬಿಟ್ಟು ಅದಕ್ಕೆ ಬಾಯನ್ನು ಕಟ್ಟಿ ನೀನು ಸೂರ್ಯನ ಬಿಸಿಲಿಗೆ ಇಟ್ಟರೆ ಏನಾಗುತ್ತೆ? ಏನಾಗುತ್ತೆ? ಸೂರ್ಯನ ಶಾಖಕ್ಕೆ ಚೀಲದ ನೀರು ಆವಿಯಾಗಿ ಹೋಯಿತು. ಚೀಲದ ಮೇಲ್ಭಾಗದಲ್ಲಿ ಅದೇನು ಮಾಡುತ್ತೆ? ಹನಿ ಹನಿ ಕೂಡಿಕೊಳ್ಳುತ್ತೆ. ಆ ಒಂದು ಪ್ಲಾಸ್ಟಿಕ್ ಚೀಲದ ಮೇಲ್ಮೇಲೆ ಹನಿ ಕೂಡ್ಕೊಂತೈತೆ. ಇಲ್ಲಿ ನೀರು ಸೂರ್ಯನ ಶಾಖದಿಂದ ಕಾದು ಆವಿ ಆಗುತ್ತೆ. ಆವಿಯಾದ ಮೇಲೆ ಅದು ನೀರಾವಿಯಾಗಿ ಗಾಳಿಯಲ್ಲಿ ಸೇರ್ಕೊಂಡ್ಬಿಡ್ತೈತೆ. ಗಾಳಿಯಲ್ಲಿ ಸೇರಿಕೊಂಡು ಸಣ್ಣ ಸಣ್ಣ ಹನಿ ಆಗಿ ನಂತರ ಮೋಡ ಆಗುತ್ತೆ. ಮೋಡ ಗಾಳಿಯಿಂದ ತಂಪುಗೊಂಡು ಅದು ಸಣ್ಣ ಸಣ್ಣ ಹನಿ ಕೂಡಿ ದೊಡ್ಡ ಹನಿ ಆಗುತ್ತೆ. ಆ ದೊಡ್ಡ ಹನಿಯಿಂದ ಮಳೆ ರೂಪದಲ್ಲಿ ಭೂಮಿಗೆ ಬೀಳ್ತದೆ. ಇದನ್ನು ನಾವು ಜಲಚಕ್ರ ಅಂತೇಳಿ ಕರಿತೀವಿ. ನೋಡಿ ಎಷ್ಟು ಚೆನ್ನಾಗಿ ಅದನ್ನು ನಿಮಗೆ ಪ್ರೆಸೆಂಟೇಷನ್ ಮಾಡಿದ್ದಾರೆ ಅಂತ. ಇಲ್ಲಿ ನೋಡ್ತಿರ್ಬೋದು, ಹಸು ನೀರನ್ನು ಕುಡಿತಿದೆ. ಇಲ್ಲಿ ಅಮ್ಮ ಅಥವಾ ತಂಗಿ ಕೈಯನ್ನು ತೊಳಿತಾ ಇದ್ದಾಳೆ. ಇಲ್ಲಿ ಗಿಡಕ್ಕೆ ನೀರನ್ನು ಹಾಕ್ತಿರುವಂಥದ್ದು, ಇಲ್ಲಿ ಪಾತ್ರೆಯನ್ನು ತೊಳಿತಿರುವಂಥದ್ದು, ಇಲ್ಲಿ ನೆಲವನ್ನು ಒರೆಸ್ತಿರುವಂಥದ್ದು, ಇದು ಶೌಚಾಲಯವನ್ನು ಕ್ಲೀನ್ ಮಾಡ್ತಿರುವಂಥದ್ದು, ಇದು ಕಾರನ್ನು ತೊಳಿತಿರುವಂಥದ್ದು, ಇದು ಅಡುಗೆ ಆದ ನಂತರ ಕೈಯನ್ನು ತೊಳಿತಿರುವಂಥದ್ದು. ಇದು ಹಸು ಅಥವಾ ದನಗಳ ಮೈಯನ್ನು ತೊಳಿತಿರುವಂತಹ ಚಿತ್ರ. ಆಯಿತಾ? ಆ ಚಿತ್ರವನ್ನು ನೋಡಿದ ಮೇಲೆ ನೀನು ಇಲ್ಲಿ ಬರೀಬೇಕು. ಮುಖ ತೊಳೆಯಲು ನಿನಗೆ ಎರಡು ಚಮ್ಗೆ ನೀರು ಬೇಕು. ಇತರರು ಅಂದರೆ ನಿಮ್ಮ ಅಪ್ಪಾಜಿ ಇಲ್ಲ ಅಮ್ಮ, ನಿಮ್ಮ ತಮ್ಮ ತಂಗಿ ಏನು ಮಾಡ್ತಾರೆ, ಒಂದು ತಂಬಿಗೆಯಲ್ಲಿ ತೊಳ್ಕೊತಾರೆ. ಎರಡು ಮತ್ತು ಇದೊಂದು ಸೇರಿ ಮೂರು ಚಮ್ಗೆ ಆಗುತ್ತೆ. ಇದೇ ರೀತಿ ಕೈಕಾಲು ತೊಳೆಯಲು ನಿನಗೆ ಎಷ್ಟು ನೀರು ಬೇಕು? ಒಂದು ತಂಬಿಗೆ ಸಾಕು. ನೀನು ಎಷ್ಟು ನೀರನ್ನು ಬಳಸ್ತೀಯ ಅನ್ನೋದನ್ನು ಇಲ್ಲಿ ಬರೀಬೇಕು. ಒಂದು ತಂಬಿಗೆ ನಿನ್ನ ಅಣ್ಣ ತಂಗಿ ಅಥವಾ ತಂದೆ ತಾಯಿ ಬಳಸುವಂತಹ ಎಷ್ಟು ಬಳಸ್ತಾರೆ ಅದನ್ನು ಬರಿಬೇಕು. ಈ ಬಂದಂಥ ಉತ್ತರದಿಂದ ಎರಡನ್ನು ಕೂಡಿ ಇಲ್ಲಿಗೆ ಬರೆಯುವಂಥದ್ದು. ನಾವು ಉದಾಹರಣೆಯಾಗಿ ಬರೆದಿರುವಂಥದ್ದು, ನಾವೆಷ್ಟು ಬಳಸ್ತೀವಿ ಅಂತ ಬರೆದಿದ್ದೀವಿ, ನೀವೆಷ್ಟು ಬಳಸ್ತೀರಾ ಅಂತ ನೀವೇನು ಮಾಡಬೇಕು, ಮುದ್ದಾಗಿ ಇಲ್ಲಿ ಬರಿಬೇಕು. ನೀನು ಬಳಸುವ ನೀರಿನ ಪ್ರಮಾಣವನ್ನು ಇಲ್ಲಿ ಏನು ಮಾಡಬೇಕು, ಬರಿಬೇಕು. ನೀರನ್ನು ಮಿತವಾಗಿ ಬಳಸಬೇಕು. ಅಂದರೆ ನೀರು ಅತ್ಯಮೂಲ್ಯ ಸಂಪನ್ಮೂಲವಾಗಿರೋದ್ರಿಂದ ಅದನ್ನು ಇಲ್ಲಿ ನೀರು ಎಲ್ಲೆಲ್ಲಿ ಇರ್ತೈತೆ ಹಾಗಾದರೆ? ನಲ್ಲಿ, ಬಾವಿ. ನಿನ್ನ ಮನೆಯ ನೀರು ಯಾವೆಲ್ಲ ಆಕಾರಗಳಿಂದ ದೊರೆಯುತ್ತದೆ ಅಂತೇಳಿ ನೀನು ಅದನ್ನು ಪಟ್ಟಿ ಮಾಡಬೇಕು. ನಲ್ಲಿಯಿಂದ ಸಿಗುತ್ತೆ, ಬಾವಿಯಿಂದ ಸಿಗುತ್ತೆ, ಕೆರೆಯಿಂದ ಸಿಗುತ್ತೆ, ಕಾಲುವೆಗಳಿಂದ, ನದಿಯಿಂದ, ಕೊಳವೆ ಬಾವಿಯಿಂದ ಏನು ಮಾಡ್ತೈತೆ ನಲ್ಲಿಗೆ ಬರುವಂಥದ್ದು. ಇದು ನೀರಿನ ಆಕಾರಗಳು. ನಮ್ಮ ಊರಿನಲ್ಲಿ ಯಾವ್ಯಾವ ಇದ್ದಾವೆ? ಬಾವಿ ಇದೆ, ನದಿ ಇದೆ, ಕೆರೆ ಇದೆ, ನಲ್ಲಿ ಇದೆ. ಹೌದಾ? ನಿಮ್ಮ ಊರಿನಲ್ಲಿರೋವನ್ನೇ ಮಾತ್ರ ಬರಿಬೇಕಲ್ಲಿ. ನೆಕ್ಸ್ಟ್ ಬಂದರೆ ಉಪ್ಪು ನೀರು ನೋಡ್ರಿ, ninety seven percent two percent ಇದೆ, ಮಂಜುಗಡ್ಡೆ ಟೂ ಪರ್ಸೆಂಟ್ ಇದೆ, ನೀರು ಮಾತ್ರ ಕೇವಲ ಒಂದೇ ಪರ್ಸೆಂಟು. ನಾವು ಬಳಸೋಕ್ಕೆ ಯೋಗ್ಯ ಯೋಗ್ಯವಾಗಿರುವಂಥ ನೀರು ಒಂದೇ ಪರ್ಸೆಂಟು. ನೋಡಿಲ್ಲಿ ನೀರನ್ನು ನೀನು ಯಾವ ಕೆಲಸಕ್ಕೆ ಅನಗತ್ಯವಾಗಿ ಅಂದರೆ ಹೆಚ್ಚಾಗಿ ಬಳಸುವೆ ಅಂತ ಕೇಳಿರುವಂಥದ್ದು. ಸ್ನಾನ ಮಾಡಲು, ಬಟ್ಟೆ ತೊಳೆಯಲು ಮತ್ತು ವಾಹನಗಳನ್ನು ತೊಳೆಯಲು ಹೆಚ್ಚು ನೀರನ್ನು ಬಳಸುವೆ. ಹೌದಾ? ನೀನು ನೀನು ಯಾವುದಕ್ಕೆ ಹೆಚ್ಚು ನೀರು ಬಳಸ್ತೀಯ ಅನ್ನೋದನ್ನು ಕೂಡ ಅಲ್ಲಿ ಬರೀಬೇಕು. ನೆಕ್ಸ್ಟ್ ಬಂದರೆ ನೋಡಿ, ಇಲ್ಲೆಲ್ಲ ವೇಸ್ಟಾಗಿ ಹೋಗ್ತಾಯಿದೆ ನೀರು. ಇಲ್ಲಿ ಬಟ್ಟೆ ಆ ನೆಲ್ಲಿ ಆನ್ ಮಾಡ್ಕೊಂಡು ಬಟ್ಟೆ ತೊಳೆಯೋದ್ರಿಂದ ನೀರು ಸುಮ್ಮನೆ ಹರಿದು ಹೋಗ್ತಿದೆ. ಇಲ್ಲಿ ನೋಡಿ, ಇವರು ಬಕೆಟ್ನಿಂದ ತೊಳಿತಿರೋದ್ರಿಂದ ನೀರು ಸೇವ್ ಆಗ್ತಿದೆ. ಇಲ್ಲಿ ನೋಡಿ, ಒಂದು ಹಲ್ಲನ್ನು ಉಜ್ಜಕ್ಕೆ ನೆಲ್ಲಿ ಸುಮ್ಮನೆ ತಂಬಿಗೆಯಲ್ಲಿ ನೀರು ಚೆಲ್ಕಂತ ಹಲ್ಲುಜ್ಜೋದು ಮಾಡಬಾರ್ದು. ಇಲ್ಲಿ ನೋಡಿ, ಕೊಡ ನೈಟರೆ ನೀರು ಹರಿದು ಹೋಗ್ತಾ ಇದೆ, ಈ ರೀತಿ ಮಾಡಬಾರ್ದು. ಈ ರೀತಿ ತಂಬಿಗೆಯಿಂದ ಸುಮ್ಮ ಸುಮ್ಮನೆ ನೀರನ್ನು ಚೆಲ್ಲಬಾರ್ದು. ನೋಡಿರಿ, ಅವ್ನು ಕುಡಿಯೋ ಸ್ವಲ್ಪ ಆದರೆ ನೀರು ಹರಿದು ಹೋಗ್ತಿರೋದೇ ತುಂಬ, ಈ ರೀತಿ ಮಾಡಬಾರ್ದು. ಹಾಂ ನೋಡಿರಿ, ಇಲ್ಲಿ ಹಳ್ಳದ ನೀರು ಸುಮ್ಮನೆ ಹೋಗ್ತಾ ಇದೆ, ಅದನ್ನು ಮರಗಿಡಗಳಿಗೆ ಬಿಟ್ಕೋಬೇಕು. ನೋಡಿರಿ ಇಲ್ಲಿ ಇದನ್ನೇನು ಮಾಡಿದರೆ ಚಟುವಟಿಕೆ ಮೂಲಕ ಬರೀಬೇಕು. ನೆಲ್ಲಿಯಲ್ಲಿ ಬಟ್ಟೆ ತೊಳೆಯುವ ನೀರು ಹೆಚ್ಚು ಬಿಟ್ಟಿರುವುದು, ಬಕೆಟ್ನಲ್ಲಿ ನೀರು ಇಟ್ಟು ತೊಳೆಯುವುದರಿಂದ ಕಡಿಮೆ ನೀರು ಬಳಕೆ ಆಗ್ತದೆ. ಕಡಿಮೆ ನೀರಿಗಿಂತ ಹೆಚ್ಚು ನೀರು ಚೆಲ್ಲುತ್ತಿರುವುದು ಅಂದರೆ ನಮಗೆ ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ಚೆಲ್ಲೋದು. ನಲ್ಲಿ ನೀರು ಕೊಡ ತುಂಬಿ ಹರಿದು ಹೋಗುತ್ತಿರುವುದು, ಆ ರೀತಿ ಮಾಡಬಾರ್ದು. ನೀರು ಅಂಡೆಯಲ್ಲಿ ತುಂಬಿ ಚೆಲ್ಲುತ್ತಿರುವುದು, ಆ ರೀತಿ ಮಾಡಬಾರ್ದು. ಸ್ವಲ್ಪ ನೀರಿಗಾಗಿ ನಲ್ಲಿ ಪೂರ್ತಿ ತಿರುವಿ ನೀರು ಪೋಲಾಗುತ್ತಿರುವುದು ಅಂದರೆ ಸ್ವಲ್ಪ ನೀರು ಬೇಕು, ಆದರೆ ನೆಲ್ಲಿಯನ್ನು ಪೂರ್ತಿ ಪೂರ್ಣ ಪ್ರಮಾಣದಲ್ಲಿ ತಿರುಗಿದಾಗ ನೀರು ವೇಗವಾಗಿ ಹರಿದೋಗುತ್ತೆ, ನಾವು ಬಳಸೋದು ಕಮ್ಮಿ ಬಳಸ್ತೀವಿ, ಆ ರೀತಿ ಆಗಬಾರ್ದು. ಮನೆ ನೀರು ಹಳ್ಳದಂತೆ ಹರಿದಿದೆ.
ಈ ಮನೆ ನೀರು ನೋಡ್ರಿ, ಅಲ್ಲಿ ಬಳಸ್ತಿರುವಂಥ ನೀರು ಅತಿ ಹೆಚ್ಚಾಗಿ ಅವ್ರ ಮನೆಯಿಂದ ಹೊರಗೆ ಬರ್ತಿರುವಂಥದ್ದು ಹಳ್ಳದಂತೆ ಹರಿದಿದೆ ಕೊನೆ ಚಿತ್ರದಲ್ಲಿ. ಆ ರೀತಿ ನಾವು ಅನಗತ್ಯವಾಗಿ ಖರ್ಚು ಮಾಡ್ತಾಯಿದ್ದೀವಿ ಅಂತ. ಹಾಗಾದರೆ ನಿನ್ನ ಸುತ್ತಮುತ್ತಲು ಸುತ್ತಮುತ್ತ ನೀರು ಹೇಗೆ ಪೋಲಾಗ್ತದೆ? ನಲ್ಲಿ ತಿರುವಿ ಬಿಟ್ಟು ಹೋದಾಗ ನೀರು ಪೋಲಾಗ್ತದೆ, ಹೌದು. ಅತಿ ಹೆಚ್ಚು ನೆಲ್ಲಿಯನ್ನು ನಮಗೆ ನೋಡೋ ದೃಶ್ಯ ಅಂದರೆ ನಮ್ಮ ಅಂಗಳದಲ್ಲಿ ಅದೇನೆ. ಇದಕ್ಕೆ ಏನು ಮಾಡಬೇಕು ಸೂಕ್ತ ಕ್ರಮ? ಬಿಂದಿಗೆ ತುಂಬಿದ ತಕ್ಷಣ ತಕ್ಷಣ ನಾ ಬಿಟ್ಟು ಹೋಯ್ತೆ, ತಕ್ಷಣ ನೀರು ಬಂದ್ ಮಾಡಬೇಕು. ಮಿತ ಪ್ರಮಾಣದಲ್ಲಿ ನೀರನ್ನು ಬಳಸಬೇಕು, ಬಳಸುವೆ ಅಂತ ನೀನು ಬರಿಬೇಕಲ್ಲಿ. ನೆಕ್ಸ್ಟ್ ಇಲ್ಲಿ ನೋಡಿ, ಚಿತ್ರವನ್ನು ನೋಡಿ ಬರಿಬೇಕು. ಮಳೆ ನೀರನ್ನು ಸಂಗ್ರಹಿಸುವುದು, ಇದನ್ನು ನಾವು ಯಾವ ರೀತಿ ನಾವು ಒಳ್ಳೆ ಕೆಲಸಕ್ಕೆ ಬಳಸ್ಕೋಬೋದು ಈ ಚಿತ್ರವನ್ನು ನೋಡಿ ಬರಿಬೇಕು. ಇಲ್ಲಿ ಸಸ್ಯ ಮತ್ತು ಮರಗಳಿಗೆ ಪಾತಿ ಮಾಡಿ ಕಾಲುವೆ ಮಾಡಿ ನೀರು ಹಾಕುವುದು. ಈ ರೀತಿ ಹಾಕೋದ್ಕಿಂತ ಈ ರೀತಿ ನಾವೇನು ಮಾಡಬೇಕು, ದೊಡ್ಡ ಕಾಲುವೆ ಮಾಡಿ ಸಸ್ಯ ಅಥವಾ ಮರಕ್ಕೆ ನೀರನ್ನು ಹರಿಸುವುದರಿಂದ ಮರಗಿಡಗಳಿಗೆ ನೀರು ಹೋಗುತ್ತೆ. ನೋಡಿ, ಕಡಿಮೆ ನೀರಿನಿಂದ ಅಂಗಳವನ್ನು ಸ್ವಚ್ಛತೆ ಮಾಡುವುದು. ಇಲ್ಲಿ ಗೋಡೆಗಳನ್ನು ಚರಿಗೆ ಸಹಾಯದಿಂದ ಮಿತವಾಗಿ ನೀರು ಬಳಸುವುದು, ಚರಿಗೆ ಸಹಾಯದಿಂದ ಅದನ್ನು ಕ್ಲೀನ್ ಮಾಡೋಕ್ಕೆ ಮಿತವಾಗಿ ಬಳಸುವಂಥದ್ದು. ನದಿ ಅಥವಾ ಕೆರೆಯ ನೀರನ್ನು ಕಲುಷಿತಗೊಳಿಸದಂತೆ ಕ್ರಮ ವಹಿಸುವುದು. ಅಂದರೆ ಇಲ್ಲಿ ನೀರು ಹೋಗ್ತಿದೆಯಲ್ಲ, ಆ ನೀರನ್ನು ಕಲುಷಿತಗೊಳಿಸಬಾರ್ದು. ಈ ರೀತಿ ನಾವೇನು ಮಾಡಬೇಕು, ಅದನ್ನು ನೀರನ್ನು ಸಂರಕ್ಷಣೆ ಮಾಡಬೇಕು. ನೀನು ನೀರನ್ನು ಒಂದ್ಸತಿ ಬಳಸಿ ಮತ್ತೆ ಬಳಸ್ಬೋದು. ಹೆಂಗೆ ಅಂದರೆ ಕೈಕಾಲು ಮುಖ ತೊಳೆದ ನಂತರ, ಅಂದರೆ ಕೈಕಾಲು ಮುಖವನ್ನು ತೊಳೆದ ನಂತರ ನೀರು ಕೆಳಗೆ ಚೆಲ್ಲುತ್ತಲ್ಲ ಅಂತ ನೀವು ಭಾವಿಸ್ಬೋದು. ಒಂದು ಕೈ ಮತ್ತು ಮುಖಗಳನ್ನು ತೊಳೆಯುವಾಗ ಇನ್ನೊಂದು ಬಕೆಟ್ ಒಳಕ್ಕೆ ನೀರು ಬೀಳುವಂತೆ ಏನು ಮಾಡ್ತಾರೆ ಮಾಡ್ತಾರೆ. ಇದನ್ನೆಲ್ಲ ಎಲ್ಲಿ ಮಾಡ್ತಾರೆ? ನೀರು ಯಾವ ಕಡಿಮೆ ಪ್ರಮಾಣದಲ್ಲಿ ಸಿಗುವಂತಹ ರಾಷ್ಟ್ರಗಳಲ್ಲಿ, ದೇಶಗಳಲ್ಲಿ ಈ ರೀತಿ ಅವ್ರು ಏನು ಮಾಡ್ತಾರೆ, ಭಾಳ ಸೂಕ್ಷ್ಮವಾಗಿ ನೀರನ್ನು ಬಳಸ್ತಾರೆ. ನಾವು ಹೆಂಗೆ ಪೆಟ್ರೋಲ್ ಡೀಸೆಲನ್ನು ಬಳಸ್ತೀವಿ ಆ ರೀತಿ ಅವ್ರು ಬಳಸ್ತಾರೆ. ತರಕಾರಿ, ಹಣ್ಣು, ಪಾತ್ರೆ ತೊಳೆದು ನೀರನ್ನು ಗಿಡಕ್ಕೆ ಹಾಕುವುದು. ಈ ರೀತಿ ನಾವು ಏನು ಮಾಡ್ಬೋದು, ನೀರನ್ನು ಮತ್ತೆ ಪುನರ್ಬಳಕೆ ಮಾಡುವಂಥದ್ದು. ನೆಕ್ಸ್ಟ್ ಬಂದರೆ ಪಾತ್ರೆ, ಬಟ್ಟೆ ಮತ್ತು ಗಿಡಗಳಿಗೆ ಮಳೆಯ ನೀರನ್ನು ಬಳಸಿಕೊಳ್ತೇವೆ. ಹೌದಾ? ಯಾವಾಗ ಮಳೆ ನೀರು ಸಂಗ್ರಹಣೆ ಆಗುತ್ತಲ್ಲ, ಆ ಮಳೆ ನೀರು ಸಂಗ್ರಹಣೆ ಆದಾಗ ನೀನೇನು ಮಾಡಬೇಕು, ಪಾತ್ರೆ, ಬಟ್ಟೆ ಮತ್ತು ಗಿಡಗಳಿಗನ್ನು ನೀರನ್ನು ಹಾಕಲಿಕ್ಕೆ ಅದನ್ನು ಸ್ವಲ್ಪ ದಿನ ಕಾಯ್ದಿಟ್ಟು ಸಂಗ್ರಹಿಸಿ ನಂತರ ಬಳಸಿಕೊಳ್ಳುವಂಥದ್ದು. ನಂತರ ನಿಮ್ಮ ಊರಿನಲ್ಲಿ ಮಳೆ ಕೊಯ್ಲು ಮಾಡು ಮಾಡುತ್ತಿದ್ದರೆ ಅದಕ್ಕೆ ಭೇಟಿ ಮಾಡು, ಇಲ್ಲ ಹಿರಿಯರ ಸಹಾಯದಿಂದ ಕೇಳಿ ಬರಿ ಅಂತ ಬರೆದಿದ್ದಾರೆ. ಮಳೆ ನೀರು ಕೊಯ್ಲು ಸಂಗ್ರಹಿಸುವ ವಿಧಾನವೇ ಮಳೆಯ ಕೊಯ್ಲು. ಇದನ್ನು ನಮ್ಮ ಶಾಲೆಯ ಮೇಲ್ಛಾವಣಿಯ ಮೇಲೆ ಪೈಪ್ಗಳ ಮೂಲಕ ತೊಟ್ಟಿಗೆ ಬೀಳುವಂತೆ ಮಾಡಿದ್ದಾರೆ. ಇದನ್ನು ಶಿಕ್ಷಕರಿಂದನೂ ಕೇಳ್ಬೋದು, ನಿಮ್ಮ ಹಿರಿಯರ ಸಹಾಯದಿಂದ ಅದನ್ನು ಕೇಳ್ಬೋದು.
ನೆಕ್ಸ್ಟ್ ಬಂದರೆ ಜಲ ಸಂಪನ್ಮೂಲದಲ್ಲಿ ಭಾರತ ಅತ್ಯಂತ ಶ್ರೀಮಂತ ರಾಷ್ಟ್ರ. ಭೂಮಿಯಲ್ಲಿ ದೊರೆಯುವಂತಹ ಸಿಹಿ ನೀರಿನ ಹೆಚ್ಚು ಭಾಗ ಮಂಜುಗೆಡ್ಡೆಯಲ್ಲೇ ಆವೃತವಾಗಿದೆ. ನೀರು ಗಾಳಿಯಲ್ಲಿ ಆವಿ ರೂಪದಲ್ಲಿ ಇರುತ್ತದೆ, ಗೊತ್ತಾಯ್ತಾ? ಜಲಾಶಯಗಳು ನೀರನ್ನು ಶುದ್ಧೀಕರಿಸಲು ಮೀನುಗಳನ್ನು ಸಾಕ್ತಾರೆ. ನೋಡ್ರಿ, ಇಲ್ಲಿ ಮೀನು ನೀರನ್ನು ಕೂಡ ಶುದ್ಧೀಕರಣವನ್ನು ಮಾಡ್ತೈತೆ. ನೀರು ಸಸ್ಯ ಮತ್ತು ಪ್ರಾಣಿಗಳ ದೇಹಗಳಿಗೆ ಆಕಾರವನ್ನು ಕಾಯ್ದುಕೊಳ್ಳುತ್ತದೆ. ಅದು ಯಾವ ಆಕಾರಕ್ಕೆ ಬೇಕಾದ್ರೆ ಅವ ಆಕಾರಕ್ಕೆ ನೀರು ಬದಲಾಗೋದ್ರಿಂದ ನಮಗೆ ಅತ್ಯಂತ ಅದೊಂದು ಅನಿವಾರ್ಯ ಸಂಪನ್ಮೂಲ. ಮಾನವನ ಶರೀರದಲ್ಲಿ ಅರವತ್ತೈದು ಭಾಗ ನೀರಿದೆ. ಇತರ ಜೀವಿಗಳಿಗೆ ನಲವತ್ತರಿಂದ ತೊಂಬತ್ತು ಭಾಗ ನೀರಿದೆ. ಎಲೆಗಳಲ್ಲಿ ಶೇಕಡ ಎಂಬತ್ತು ಭಾಗದಷ್ಟು ನೀರು ನೀರಿದೆ ಅಂತ ನೋಡಿ. ನಾವು ದಿನಕ್ಕೆ ಎರಡು ಲೀಟ್ರಷ್ಟು ನೀರನ್ನು ಕುಡಿಲೇಬೇಕು. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ ಮೇಘಾಲಯ ರಾಜ್ಯದ ಮೌನ್ಸಿನ್ ರಾಮ್. ಕರ್ನಾಟಕದಲ್ಲಿ ಯಾವುದು? ಆಗುಂಬೆ. ಇವು ಹೆಚ್ಚು ಮಳೆ ಬೀಳುವಂತಹ ಪ್ರದೇಶಗಳು. ಇಷ್ಟು ನಿಮಗೆ ಹನಿಗೂಡಿದರೆ ಅಂತಿರುವಂತಹ ಪಾಠದ ಪ್ರಶ್ನೋತ್ತರಗಳು ಅಂತ ಹೇಳ್ತಾ, thank you for watching video.